ಅಭಿಯಾನ ತ್ರೀ ಪಾಯಿಂಟ್ ಝೀರೋ ಅಂತೇಳಿ, ಅಂದ್ರೆ ಮೂರನೇ ಅಭಿಯಾನ ಅಂತೇಳಿ ಆ, ಇದೊಂದು ಆ, ಆಂದೋಲನ ಕಾರ್ಯಕ್ರಮ. ಅಂದರೆ ನಾವು ತಂಬಾಕು ಸೇವನೆ ಅಂದಾಗ ಬೀಡಿ, ಸಿಗರೇಟು ಮತ್ತು ಈ ಹೊಗೆ ಸೊಪ್ಪು ಈ ಥರದ್ದು ಎಲ್ಲ ಸೇವನೆಗಳನ್ನು ಮಾಡುವಂಥದ್ದು. ಅದನ್ನು ಮಾಡೋದ್ರಿಂದ ನಮಗೆ ಆರೋಗ್ಯ ತುಂಬಾ ಹದಗೆಡುತ್ತೆ. ಜೊತೆಗೆ ಕ್ಯಾನ್ಸರ್ ಬರುವಂಥ ಒಂದು ಚಾನ್ಸಸ್ಸು ತುಂಬಾ ಜಾಸ್ತಿ. ಎಷ್ಟು? ತೊಂಬತ್ತು ಪರ್ಸೆಂಟ್ ಭಾಗ ತಂಬಾಕು ಸೇವನೆಯಿಂದ ಕ್ಯಾನ್ಸರು ಬರುತ್ತೆ. ಇಲ್ಲಿ ಹಲವಾರು ಚಿತ್ರಗಳನ್ನು ನಾವು ಉದಾಹರಣೆಗೆ ಮಾಧ್ಯಮಗಳಲ್ಲೂ ಕೂಡ ನಾವು ನೋಡಿದ್ದೀವಿ. ಜೊತೆಗೆ ಪೋಸ್ಟರ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ ಈ ಥರದ ಒಂದು ಎಚ್ಚರಿಕೆಯ ಕ್ರಮಗಳ ಚಿತ್ರಗಳನ್ನು ಕೂಡ ತೋರಿಸ್ತಾರೆ. ನೋಡಿ, ಇಲ್ಲಿ ಬಾಯಿ ಎಲ್ಲ ಏನಾಗಿದೆ, ತುಂಬಾನೇ ಗಾಯ ಆಗಿದೆ, ಕ್ಯಾನ್ಸರ್ ಆಗಿದೆ, ಕಾಣ್ತಾ ಇದೆಯಲ್ಲ.
ಗಾಯ ಆಗಿ ರಕ್ತ ಬಂದು
ಮತ್ತೆ ಶ್ವಾಸಕೋಶದ ಚಿತ್ರವನ್ನು ಕೂಡ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕಾಲಲ್ಲೂ ಕೂಡ ಇದು ಆ, ತೂತು ಬಿದ್ದು ಹುಳ ಬಿದ್ದು ಆಗಿರುವಂಥದ್ದು, ಗಂಟ್ಲು ಕ್ಯಾನ್ಸರ್ ಬರುವಂಥದ್ದು, ಶ್ವಾಸಕೋಶದ ಕ್ಯಾನ್ಸರ್ ಬರ್ತಕ್ಕಂಥದ್ದು. ಮತ್ತೆ ಈ ಹೋಗ್ತಾ ಹೋಗ್ತಾ ಪ್ರಾಬ್ಲಮ್ ಆದ್ರೆ ಗ್ಯಾಂಗ್ರೀನ್ ಕೂಡ ಜಾಸ್ತಿ ಆಗ್ತಾ ಹೋಗ್ತವೆ ಅಂತ. ಒಂದು ಒಂದು ಗಾಯ ಆದ್ರೆ ಮತ್ತೆ ಅದು ಮತ್ತೆ ಹೋಗ್ತಾ ಹೋಗ್ತಾ ಗ್ಯಾಂಗ್ರೀನ್ ಆಗಿ ಕಾಲ್ನೇ ಕಟ್ ಮಾಡುವಂಥದ್ದು.
ಕೈ ಕಾಲನ್ನ ಕಟ್ ಮಾಡಿಬಿಡ್ತಾರೆ.
ಈ ಈ ಬಾಯಿಗಳಲ್ಲಿ ಅದನ್ನ ಜಿಗಿತ ಮಾಡೋದ್ರಿಂದ ಮತ್ತೆ ಸೇದೋದ್ರಿಂದ ನಮ್ಮ ಶ್ವಾಸಕೋಶದಲ್ಲಿ ಏನಾಗ್ತದೆ, ಉಸಿರಾಟದ ತೊಂದರೆ ಆಗ್ತದೆ, ಕ್ಯಾನ್ಸರ್ ಕೂಡ ಬರುತ್ತೆ. ಅದರಲ್ಲಿ ತುಂಬಾ ಮುಖ್ಯವಾಗಿ ಈ ಸಿಗರೇಟು, ಬೀಡಿ ಮತ್ತು ತಂಬಾಕು ಪದಾರ್ಥಗಳ ಸೇವನೆಯಿಂದ ಉಂಟಾಗ್ತಕ್ಕಂಥ ಪರಿಣಾಮ ಪರಿಣಾಮಗಳಂದಾಗ ಜೀವನವನ್ನ ಆಯ್ದುಕೊಳ್ಳಲು ಆಯ್ದುಕೊಳ್ಳಿ ತಂಬಾಕನಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ಜೀವನವನ್ನ ಆಯ್ಕೆ ಮಾಡ್ಕೊಳ್ಳಿ, ತಂಬಾಕನ್ನ ಆಯ್ಕೆ ಮಾಡ್ಕೋಬೇಡಿ. ಅಂದ್ರೆ ಅರ್ಥ ಏನು, ನನಗೆ ಬೀಡಿ ಸಿಗರೇಟ್ ಬೇಕು ಅಂತ ನೀವು ಅದನ್ನ ಆಸೆ ಪಡಬೇಡಿ. ನಮಗೆ ಜೀವನ ಚೆನ್ನಾಗಿರ್ಬೇಕು, ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಅರ್ಥ. ಅದಕ್ಕೆ ಹೇಳ್ತಾ ಇದ್ದಾರೆ ಜೀವನವನ್ನು ಆಯ್ದುಕೊಳ್ಳಿ ತಂಬಾಕನಲ್ಲ ಅಂತೇಳಿ. ಸಿಗರೇಟು, ಬೀಡಿ ಮತ್ತು ತಂಬಾಕು ಪದಾರ್ಥಗಳ ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳಂದಾಗ ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು. ಈ ತರ ಒಂದು ತಂಬಾಕು ಆ, ಇರ್ತಕ್ಕಂಥ ಒಂದು ವಸ್ತುಗಳನ್ನು ನಾವು ಸೇವನೆ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಆಗ್ತದೋ, ಮತ್ತೆ ಹೃದಯಕ್ಕೆ ಸಂಬಂಧಪಟ್ಟಂತ ಹಲವಾರು ಕಾಯಿಲೆಗಳು ಬರ್ತದೆ ಅಂತೇಳಿ. ಮತ್ತೆ ಲಕ್ವ, ನಾವು ಸ್ಟ್ರೋಕ್ ಹೊಡಿತು ಅಂತ ಹೇಳ್ತೀವಿ, ಹೌದಲ್ಲ, ಪಾರ್ಶ್ವವಾಯು ಅಂತ ಹೇಳ್ತೀವಲ್ಲ.
ಪಾರ್ಶ್ವವಾಯಿ
ಸೊ ಹಾಗಾಗಿ ಇದ್ರ ಒಂದು ಆ, ತಂಬಾಕು ಸೇವನೆಯಿಂದ ಲಕ್ವ ಹೊಡೆಯುತ್ತೆ. ಬಾಯಿಯ ಕ್ಯಾನ್ಸರ್, ಅರ್ಥ ಆಗ್ತದೆ ಹೇಳ್ತಾ ಇರೋದು, ಬಾಯಿಯ ಕ್ಯಾನ್ಸರ್. ಮತ್ತೆ ಧ್ವನಿ ಪೆಟ್ಟಿಗೆ ಕ್ಯಾನ್ಸರ್. ನಾವೇನು ಈಗ ಸ್ಮೂತ್ ಆಗಿ ಮಾತಾಡ್ತಾ ಇದೀವಿ ಚೆನ್ನಾಗಿ, ಅದೇನಾರ ಪ್ರಾಬ್ಲಮ್ ಆದ್ರೆ ನಮ್ಗೆ ನಮ್ಮ ಒಂದು ಧ್ವನಿ ಪೆಟ್ಟಿಗೆನೆ ಹೊರಟೋಗುತ್ತೆ.
ಮಾತಾಡ್ತೀವಲ್ಲ ಈಗ,
ಮತ್ತೆ ಉಸಿರಾಟಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಇಷ್ಟು ಸ್ಮೂತ್ ವಾಯ್ಸ್ಗಳು ಅಥವಾ ನೀಟಾಗಿ ಮಾತಾಡೋದು ಬರೋದಿಲ್ಲ, ಬೇರೆ ತರನೇ ಆಗ್ಬೋದು, ವಾಯ್ಸೇ ಬರ್ದೇ ಇರ್ಬೋದು.
ವಯಸ್ಸು
ಆ ವಾ ಗಾ ಗ ಗ ವಾ ಏನೇನೋ ಆಗ್ಬೋದು. ಅರ್ಥ ನಾನು ಹೇಳೋದಾಗ್ತಿದ್ಯಾ? ಮೊದ್ಲು ಹಿಂಗ್ ಚೆನ್ನಾಗಿದ್ದವರು ಹಿಂಗ್ ಆಗ್ಬಿಟ್ರಲ್ಲ ಅಂದ್ರೆ ಅರ್ಥವೇನು? ಯಾವ್ದ್ರಿಂದ ಕಾರಣ ಆಗ್ಬೋದು? ತಂಬಾಕು ಸೇವನೆಯಿಂದ ಆಗ್ಬೋದು.
ತಂಬಾಕಿನಿಂದ.
ಹಾಗಾಗಿ ಅದನ್ನ ಸೇವನೆ ಮಾಡ್ಬೋದು, ಮಾಡಬಾರ್ದು. ಇತರೆ ಅಂಗಾಂಗಗಳ ಕ್ಯಾನ್ಸರ್, ನಮಗೆ ಹಲವಾರು ಈ ಶ್ವಾಸಕೋಶದ ಕ್ಯಾನ್ಸರ್ ಅಂತ, ಮತ್ತೆ ಈ ಒಂದು ಗಂಟ್ಲು ಕ್ಯಾನ್ಸರ್ ಅಂತ, ಹಲ್ಲುಗಳಿಗೂ ಕೂಡ ಬರುವಂಥದ್ದು, ಹಲವಾರು ಅಂಗಗಳಿಗೆ ನಮಗೆ ಕ್ಯಾನ್ಸರ್ ಬರುತ್ತೆ. ಅಸ್ತಮ ರೋಗ, ಮತ್ತೆ ಕ್ಷಯ ರೋಗ, ಶ್ವಾಸಕೋಶ ಸಂಬಂಧಿಸಿದ ಸೋಂಕುಗಳು, ಮಧುಮೇಹ, ಮತ್ತೆ ಮರವಿನ ಕಾಯಿಲೆ, ಮರ್ತೋಗೋದು, ಕಳ್ಕೊಂಡು ಹೋಗ್ಬಿಡುತ್ತೆ.
ನೆನಪಿನ ಶಕ್ತಿನೇ ಇಲ್ದಂಗೆ ಆಯ್ತದೆ.
ಏನ್ ಮಾಡಿದೀವಿ, ನೆನ್ನೆ ಏನ್ ಮಾಡಿದ್ೋ, ಏನ್ ಊಟ ಮಾಡಿದ್ೋ, ಏನ್ ಹೇಳಿದ್ರು ಎಲ್ಲ ಮರ್ತೋಗ್ತದೆ. ಈ ತರದ್ದು ಸಮಸ್ಯೆಗಳಾಗ್ತದೆ. ಮತ್ತೆ ನಪುಂಸಕತ್ವ. ಈ ನಪುಂಸಕತ್ವ ಅಂತ ಅಂದ್ರೆ ಏನು, ಸಂತಾನೋತ್ಪತ್ತಿ ಆಗ್ಬೇಕಲ್ಲ, ಆ ಸಂತಾನೋತ್ಪತ್ತಿ ಆಗುವಂಥದ್ದು ನಿಂತೋಗ್ತದೆ, ಕಡಿಮೆ ಆಗ್ತದೆ ಅಂತೇಳಿ. ಸೊ ಹಾಗಾಗಿ ಮತ್ತೆ ಆ ದೃಷ್ಟಿದೋಷ ಮತ್ತು ಶ್ರವಣ ದೋಷ, ರೋಗ ನಿರೋಧಕ ಶಕ್ತಿ ಕುಂಠಿತವಾಗುವುದು. ರೋಗ ನಿರೋಧಕ, ನಮ್ಗೆ ಯಾವ್ದಾದ್ರೂ ಸಣ್ಣ ಪುಟ್ಟ ಕಾಯಿಲೆಗಳೇ ಬಂದ್ರೆ ನಾವು ಮೆಡಿಸಿನ್ ತಗೊಳಕ್ಕಿಂತ ಮುಂಚೆನೆ ನಾವು ಗುಣ ಆಗ್ತೀವಿ, ಅಂದ್ರೆ ಬೇಗನೆ ಹುಷಾರಾಗ್ಬಿಡ್ತೀವಿ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ದೇಹದಲ್ಲೇ ಕೂಡ ಮೆಡಿಸಿನ್ ಇದೆ. ಆ ಮೆಡಿಸಿನ್ನು ಬರುವಂತ ಒಂದು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಅಥವಾ ಏನಾದ್ರೂ ಇನ್ಫೆಕ್ಷನ್ ಆದ್ರೆ ನಮ್ಮಲ್ಲಿರ್ತಕ್ಕಂಥ ಶಕ್ತಿ, ಅದು ಯಾವ ಶಕ್ತಿ? ಅದು ರೋಗ ನಿರೋಧಕ ಶಕ್ತಿ. ಅದ್ರ ವಿರುದ್ಧ ವಿರುದ್ಧ ಹೋರಾಡಿ ಅದನ್ನ ಬೇಗನೆ ಹುಷಾರ್ ಮಾಡ್ಬಿಡುತ್ತೆ, ಅಂದ್ರೆ ಕಿಲ್ ಮಾಡ್ಬಿಡುತ್ತೆ ಅದನ್ನ, ನಾವು ಆರೋಗ್ಯವಾಗಿರ್ತೀವಿ ಅಂತ. ಕೆಲವರಿಗೆ ನೆಗಡಿ ಬರುತ್ತೆ, ಒಂದೆರಡು ದಿನ ಇರುತ್ತೆ, ಮೂರು ದಿನಕ್ಕೆ ನಾವು ಹಾಸ್ಪಿಟ್ಲ್ಗೆ ಹೋಗದೆ ಇದ್ರು ಕೂಡ ಅದು ವಾಸಿ ಆಗುತ್ತೆ.
ವಾಸಿ ಆಗ್ತದೆ.
ಕೆಮ್ಮು ಬಂದಿರುತ್ತೆ, ಸ್ವಲ್ಪ ಬಿಸಿನೀರು ಅದಿದು ಸ್ವಲ್ಪ ಲೈಟಾಗಿ ತಗೊಂಡಿರ್ತೀವಿ, ನಮ್ಮಲ್ಲೂ ಕೂಡ ಶಕ್ತಿ ಇರ್ತದೆ. ಅದೇ ಶಕ್ತಿ ಹೆಸರೇನದು? ರೋಗ ನಿರೋಧಕ ಶಕ್ತಿ.
ರೋಗ ನಿರೋಧಕ ಶಕ್ತಿ.
ಅಂತ ಒಂದು ಶಕ್ತಿ ನಮ್ಮಲ್ಲಿ ಏನಾಗ್ತದೆ, ಕಡಿಮೆ ಆಗ್ಬಿಡ್ತದೆ. ಸೊ ಹಾಗಾಗಿ ನಾವು ಇದನ್ನ ತಂಬಾಕು ಸೇವೆಗಳನ್ನ ಮಾಡಬಾರ್ದು.
ಕಳ್ಕಂತೀವಿ.
ಮತ್ತೆ ಮೂಳೆ ಸವೆತ, ನಮ್ಮ ಬಾಡಿಯಲ್ಲಿ ಆ ಒಂದು ಸಿನಿಮಾದಲ್ಲಿ ಒಂದು ಹಾಡಿದೆ, ಯಾವ ಸರ್ ಅದು? ದೇಹವು ಮೂಳೆ ಮಾಂಸದ ಹೊದಿಕೆ. ಅಂದ್ರೆ ನಮ್ಮ ಬಾಡಿ ಎಲ್ಲ ಮೂಳೆನೆ, ಆ ಮೂಳೆ ಮೇಲೆ ಮಾಂಸ ಇರೋದ್ರಿಂದ ನಾವು ಈ ಸ್ಟ್ರಕ್ಚರ್ ಬಂದಿದ್ವಿ. ಅರ್ಥ ಆಗ್ತಿದ್ಯಾ? ಆ ಒಳಗಿರೋ ಮೂಳೆನೆ, ಆ ಒಳಗಿರೋ ಮೂಳೆನೆ ನಮ್ಗೆ ಸವದೋದ್ರೆ ನಮ್ಮ ಸ್ಟ್ರಕ್ಚರ್ ಏನಾಗುತ್ತೆ?
ಇಲ್ಲಾಂದ್ರೆ ಮಣ್ಣಿನ ಮುದ್ದೆ. ನಿಲ್ಲಕ್ಕಾಗಲ್ಲ, ಕೂರಕ್ಕಾಗಲ್ಲ, ಆಕಾರವೇ ಇಲ್ದಂಗೆ ಆಯ್ತದೆ.
ನಿಲ್ಲಕ್ಕಾಗಲ್ಲ, ಕೂರಕ್ಕಾಗಲ್ಲ, ನೋವು ಬರುತ್ತೆ. ಸೊ ಹಾಗಾಗಿ ಆ, ಮೂಳೆ ಸವೆತ ಆಗ್ತದೆ. ಚರ್ಮ ಸಂಬಂಧಿ ಕಾಯಿಲೆಗಳು, ಚರ್ಮಕ್ಕೆ ಸಂಬಂಧಪಟ್ಟದ್ದು.
ಸ್ಕಿನ್ ಸ್ಕಿನ್ ಪ್ರಾಬ್ಲಮ್
ಸೊ ಗಾಯಗಳಾಗ್ಬೋದು, ಗುಳ್ಳೆಗಳಾಗ್ಬೋದು, ಅಲರ್ಜಿ ಆಗ್ಬೋದು, ಅರ್ಥ ಆಗ್ತಿದೆಯಲ್ಲ? ಬೇರೆ ಬೇರೆ ಚರ್ಮ ಕಾಯಿಲೆಗಳು ಬರ್ಬೋದು. ಈ ರೀತಿಯಾದಂಥ ಸಮಸ್ಯೆಗಳು ಆಗ್ತದೆ. ಮಹಿಳೆಯರಿಗೆ ಉಂಟಾಗುವ ತೊಂದರೆಗಳು, ಬರೀ ಪುರುಷರೇ ತಂಬಾಕು ಸೇವನೆ ಮಾಡ್ತಾರಾ, ಪುರುಷರೇ ಬಿಡಿ ಬಿಡಿ ಸೇರ್ತಾರ, ಪುರುಷರೇ ಸಿಗರೇಟ್ ಸೇರ್ತಾರ, ಪುರುಷರೇ ತಂಬಾಕು ಸೇವನೆ ಮಾಡ್ತಾರಾ? ಲೇಡೀಸು ಕೂಡ ಮಾಡ್ತಾರೆ. ಅವ್ರಿಗೇನ್ ಪ್ರಾಬ್ಲಮ್ ಆಗ್ತದೆ? ಋತುಚಕ್ರದ ಸಮಸ್ಯೆ, ಬಂಜೆತನ. ಋತುಚಕ್ರ ಅಂತಂದ್ರೆ ಮಂತ್ಲಿ ಏನೋ ನಾವು ಪೀರಿಯಡ್ ಇರ್ತದೆ ಹೆಣ್ಮಕ್ಳಿಗೆ, ಅದು ಸರಿಯಾದ ಸರ್ಕಲಲ್ಲಿ ಆಗಲ್ಲ, ಕರೆಕ್ಟಾಗಿ ಮಂತ್ಲಿ ಮಂತ್ಲಿಗೆ ಆಗಲ್ಲ.
ಆಗೋದಿಲ್ಲ.
ನಲವತ್ತು ದಿವ್ಸಕ್ಕಾಗೋದು, ಮೂವತ್ತೈದು ದಿನಕ್ಕಾಗೋದು, ಈ ಥರದ ಪ್ರಾಬ್ಲಮ್ಮು ದೊಡ್ಡವ್ರಿಗೆ ಮಹಿಳೆಯರಿಗೆ ಆಗುತ್ತೆ. ಬಂಜೆತನ, ಸಂತಾನೋತ್ಪತ್ತಿ ಏನು, ಮಕ್ಕಳನ್ನ ನಾವು ಆ, ಸಾಕು ಸಲುವಂಥದ್ದು, ಮಕ್ಕಳಿಗೆ ಜನ್ಮ ಕೊಡುವಂಥದ್ದು, ಅದು ಆ ಪ್ರಾಬ್ಲಮ್ನು ನಮಗೆ ಆ ಆ ಒಂದು ಉತ್ತಮವಾದಂಥ ಒಂದು ಕಾರ್ಯ ಮಾಡೋದಕ್ಕೇನೆ ಪ್ರಾಬ್ಲಮ್ ಶುರು ಆಗ್ಬಿಡ್ತದೆ. ಹಾಗಾಗಿ ಬಂಜೆತನ ಬರುವಂಥದ್ದು. ಗರ್ಭಧಾರಣೆಯಲ್ಲಿ ಕುಂಠಿತ ಮತ್ತು ಗರ್ಭಪಾತ. ಗರ್ಭಧಾರಣೆಯಲ್ಲಿ ಕುಂಠಿತ ಅಂದ್ರೆ ಏನು, ಈ ಒಂದು ಸಂತಾನೋತ್ಪತ್ತಿ ಆಗ್ಬೇಕು, ಆ ಒಂದು ಆ
ಕ್ರಿಯೆ.
ಪ್ರೊಡಕ್ಷನ್ ಅಂತ ಏನ್ ಹೇಳ್ತೀವಿ ಅದನ್ನು ಆಗುವಂಥದ್ದು, ಆ ಆ ಕೆಲಸನ ಮಾಡೋದಕ್ಕೆ ಮಹಿಳೆಯರಲ್ಲಿ ಅದು ಕಷ್ಟ ಆಗ್ತದೆ. ಮತ್ತೆ ಗರ್ಭಪಾತ, ಕೆಲವರಿಗೆ ಪಾಪ ಆ, ಒಂದು ಒಳ್ಳೆ ಮೂಮೆಂಟ್ ಆಗಿ ಒಂದು ಎರಡು ತಿಂಗಳು ಮೂರು ತಿಂಗಳು ಗರ್ಭಧಾರಣೆ ಆಗಿರ್ತಾರೆ, ಒಂದು ಮೂರ್ನಾಲ್ಕು ತಿಂಗಳಿಗೆ ಅಬಾರ್ಷನ್ ಆಗ್ಬಿಡ್ತು ಅಂತೇಳಿ ಕೇಳಿರ್ತೀವಿ ನಾವು, ಹೌದಲ್ಲ? ಅದಕ್ಕೆ ಕಾರಣ ಈ ಥರದ್ದು ಪ್ರಾಬ್ಲಮ್ ಆಗ್ತದೆ.
ಗರ್ಭಪಾತ
ಸೊ ಹಾಗಾಗಿ ಮಹಿಳೆಯರಿಗೂ ಕೂಡ ಪ್ರಾಬ್ಲಮ್ ಆಗ್ತದೆ. ಮತ್ತೆ ನಿರ್ಜೀವ ಜನನ. ನಿರ್ಜೀವ ಜನನ ಅಂದ್ರೇನು? ನಿರ್ಜೀವ ಅಂದ್ರೇನು? ಜೀವ ಇಲ್ಲದೆ ಇರೋದು.
ಇರೋದಿಲ್ಲ.
ಜನನ ಅಂದ್ರೆ ಹುಟ್ಟೋದು.
ಜೀವ ಇರುತ್ತೆ.
ಯಾರು ಮಗು ಹುಡುತ್ತೆ, ಮಗು ಏನಾಗಿರ್ತದೆ? ಸತ್ತೋಗಿರುತ್ತದೆ. ಕಾರಣ ಏನೇ ಇರ್ಬೋದು, ಈ ತರದ್ದು ಕೂಡ ಒಂದು ತಂಬಾಕು ಸೇವನೆ ಆಗಿದ್ರು ಕೂಡ ಆಗ್ಬಹುದು. ಅದಕ್ಕಾಗಿ ಇದು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಸೊ ಜೊತೆಗೆ ಕಡಿಮೆ ತೂಕದ ಮಗುವಿನ ಜನನ, ಹೆಣ್ಮಕ್ಳಿಗೆ ಈ ತರ ಪ್ರಾಬ್ಲಮ್ಸ್ ಏನಾದರೂ ಸೇವನೆ ಮಾಡೋದ್ರಿಂದ ಸೊ ಮಕ್ಕಳು ಹುಡುವಂತ ಮಕ್ಕಳು ಏನೋ ತೂಕದಲ್ಲಿ ಕಡಿಮೆ ಇರ್ಬೋದು, ಆರೋಗ್ಯ ವ್ಯತ್ಯಾಸ ಆಗ್ಬೋದು. ಸೊ ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳು ಯಾವ್ದ್ರಿಂದ ಆಗ್ತದೆ? ತಂಬಾಕು ಸೇವನೆ ಮಾಡೋದ್ರಿಂದ. ಯಾರಲ್ಲಿ ಕಂಡುಬರುತ್ತೆ ಇದು? ಈಗ ನಾನು ಹೇಳಿದ ಪಾಯಿಂಟ್ಸು ಮಹಿಳೆಯರಲ್ಲಿ ಕಂಡುಬರುತ್ತೆ.
ಮಹಿಳೆ.
ಜೊತೆಗೆ ತಂಬಾಕು ತ್ಯಜಿಸುವುದು ಹೇಗೆ? ಹೇಗ್ ಮಾಡೋದು ತಂಬಾಕು ತ್ಯಜಿಸೋದು ಹೇಗೆ? ತಂಬಾಕಿನಲ್ಲಿರುವ ನಿಕೋಟಿನ್ ಎಂಬ ರಾಸಾಯನಿಕ ವಸ್ತು ವ್ಯಸನ ವ್ಯಸನವಾಗಿಸುತ್ತದೆ ಎಂಬ ಕಟು ಸತ್ಯ ಅರ್ಥ ಮಾಡಿಕೊಳ್ಳುವುದು. ಇದ್ರಲ್ಲಿ ತುಂಬಾನೇ ಇರೋದು ನಿಕೋಟಿನ್ ಅಂತ ಒಂದು ಅಂಶ. ಹೌದು, ಯಾವ್ದ್ರಲ್ಲಿ? ಈ ತಂಬಾಕಿನಲ್ಲಿ ಬೀಡಿ, ಸಿಗರೇಟು ಆ ಥರದ್ದು ಏನ್ ಪ್ರಾಬ್ಲಮ್ ಇದು ತಗೊಳ್ತೀವೋ ಅದರಲ್ಲಿ ತುಂಬಾ ಮೇಜರ್ ಆಗಿ ನಿಕೋಟಿನ್ ಇದೆ. ಅದು ಯಾವ್ದು ಬರೀ ನಿಕೋಟಿನ್?
ನಿಕೋಟಿನ್.
ಯಾವ್ದು ಗಟ್ಟಿಯಾಗಿ ಹೇಳ್ಬೇಕು, ಯಾವ್ದು?
ನಿಕೋಟಿನ್. ನಿಕೋಟಿನ್.
ಈ ನಿಕೋಟಿನ್ ಅಂಶ ಆ ಒಂದು ತಂಬಾಕಿನ ಜೊತೆಲಿ ಇರೋದ್ರಿಂದ ಅದು ನಮ್ ನಮ್ಗೆ ಏನಾಗ್ಬಿಡುತ್ತೆ ಅಂದ್ರೆ ನಾವೇ ಅದ್ರ ದಾಸರಾಗ್ಬಿಡ್ತೀವಿ. ಅದು ಯಾರು ಯೂಸ್ ಮಾಡ್ತಾರೆ, ನನ್ಗೆ ಬೇಕು, ನನ್ ಸೇದ್ಬೇಕು, ನನ್ ತಿನ್ಬೇಕು, ಆಯ್ತಾ? ಒಂದ್ ಅರ್ಧ ಗಂಟೆ ಆದ್ಮೇಲೆ ನನ್ ಸೇದ್ಬೇಕು, ನಾನು ಅರ್ಥ ಆಗ್ತಿದ್ಯಾ? ಎರಡು ಗಂಟೆ ಆದ್ಮೇಲೆ ಅಯ್ಯೋ ನನಗೆ ತುಂಬಾನೇ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ನಾನು ತಿನ್ಬೇಕು, ಏನ ಯಾವ್ದು ಬೇಕು ಅಂತ ಅನ್ಸ್ಬಿಡ್ತದೆ.
ಅದು ಬೇಕು ಅನ್ನಿಸ್ತದೆ.
ಕಾರಣ ಏನೋ ಅದ್ರೊಳಗಡೆ ಏನಂತ ಯಾವ್ದದು ನಿಕೋಟಿನ್ ಅಂಶ ಅದು ನಮ್ಗೆ ಆ ಥರ ರೀತಿ ಆ ರೀತಿ ಮಾಡುತ್ತದೆ.
ನಿಕೋಟಿನ್.
ತಂಬಾಕು ತ್ಯಜಿಸುವ ದಿನಾಂಕ ನಿಗದಿ ಮಾಡಿಕೊಳ್ಳುವುದು ಮತ್ತು ಅದಕ್ಕೆ ಬದ್ಧರಾಗಿರುವುದು. ಅಂದ್ರೆ ನಾವೇನ್ ಮಾಡ್ಬೇಕು, ಮೈಂಡಲ್ಲಿ ನಾವೇನ್ ಅನ್ಕೋಬೇಕು ಏನಂತ, ನಾವ್ ಇದನ್ನ ತಿನ್ಬಾರ್ದು, ನಾವ್ ಇದನ್ನ ಬಿಟ್ಟುಬಿಡ್ಬೇಕು ಅಂತೇಳಿ ದೃಢ ನಿರ್ಧಾರವನ್ನ ತಗೊಳ್ಬೇಕು. ತಂಬಾಕು ಸೇವಿಸುವ ವ್ಯಕ್ತಿಗಳಿಂದ ಪರಿಸರದಿಂದ ಸಾಧ್ಯವಾದಷ್ಟು ದೂರವಿರುವುದು. ಏನಾಗ್ತದೆ, ಒಂದು ಬೆಟಾಲಿಯನ್ ಯಾವುದೋ ಒಂದು ಟೀ ಕಾಫಿ ಕುಡಿ ಅಂತ ಯಾವುದೋ ಒಂದು ಜಾಗ, ಎಲ್ಲೋ ಒಂದು ಒಂದು ಅದು ಅದೇ ಒಂದು ಅಡ್ಡ ಅಂತ ಆಗ್ಬಿಟ್ಟಿರ್ತದೆ. ಅಲ್ಲೆಲ್ಲ ಹೋಗೋದು, ಬಿಡಿ ಸೇದೋದು ಅಥವಾ ತಂಬಾಕು ಹಾಕೋದು, ಈ ತರ ಒಂದು ಜಾಗ ಇರ್ತದೆ. ನಾವು ಯಾರಾದ್ರೂ ಇದರ ಸಂಪರ್ಕವನ್ನ ಮಾಡ್ತಾ ಇದ್ರೆ ನಮ್ಗೆ ಏನ್ ಅನ್ಸ್ಬೋದು, ಅದು? ನಾವು ಅದನ್ನ ಸೇವನೆ ಮಾಡೋಣ, ಬಳಸೋಣ ಅನ್ಸ್ಬೋದು. ಅದರಿಂದ ನಾವು ದೂರ ಇರಬೇಕು, ಅವ್ರಿಗೂ ತಿಳುವಳಿಕೆ ಹೇಳ್ಬೇಕು ಅಂತೇಳಿ ಇದೆ. ಇಷ್ಟೆಲ್ಲಾ ವಿಚಾರಗಳು ಈ ತಂಬಾಕು ಸೇವನೆಯನ್ನ ಬಿಡೋದಕ್ಕೆ ಈ ರೀತಿ ಕ್ರಮಗಳನ್ನು ತಗೋಬೋದು. ಇದು ಈ ವಿಚಾರವನ್ನ ನಾವು ನಿಮ್ಗೆ ಯಾಕೆ ಹೇಳ್ತಾ ಇದೀವಿ? ಈ ವಿಷಯ ನಿಮ್ಗೆ ಹೇಳ್ತಾ ಇದೀವಲ್ಲ, ಯಾಕೆ ಹೇಳ್ತಾ ಇದೀವಿ? ನೀವು ಇದನ್ನ ಸೇವನೆ ಮಾಡ್ತೀರಾ? ಆದ್ರೆ ನಿಮ್ಗೆ ಯಾಕೆ ಹೇಳ್ತಾ ಇದೀವಿ ನಾವು? ಏನೋ ಯಾರಾದ್ರೂ ಒಬ್ರು ಗಟ್ಟಿಯಾಗಿ ಹೇಳಿ. ಹಾ, ನಿಮ್ಮ ಮನೆಯಲ್ಲಿ ದೊಡ್ಡವರು ಇರ್ತಾರೆ, ದೊಡ್ಡವರು ಇದನ್ನ ಸೇವನೆ ಮಾಡ್ತಿರ್ಬೋದು. ಎಷ್ಟ್ ಜನ ಮನೇಲಿ ಮಾಡ್ತಾ ಇದಾರೆ ಕೈ ಎತ್ತಿ ನೋಡೋಣ, ಕೈ ಎತ್ತಿ.
ಎಲ್ಲರಿಗೂ ಬಿಡಿ ಎಲ್ಲ ಬೀಡಿ, ಸಿಗರೇಟು, ಹೊಗೆ ಸೊಪ್ಪು, ಅನ್ ಹನ್ಸು
ಸುಮಾರು ಮ್ಯಾಕ್ಸಿಮಮ್ ಹತ್ತು ಇಪ್ಪತ್ತು ಜನ ಮೇಲೆ ಮನೆಯಲ್ಲಿ ಹೊಗೆ ಸೊಪ್ಪು, ಸಿಗರೇಟು, ಹನ್ಸು ಇವೆಲ್ಲನೂ ತಿಂತಾ ಇದ್ದಾರೆ, ಹೌದಾ? ನೀವೆಲ್ಲಾ ವಿಷಯನ ಹೇಳ್ಬೇಕು, ಹೌದಾ? ನಾವು ನಿಮ್ಗೆ ಇದರದ ಒಂದು ಚಿತ್ರದ ಪ್ರಿಂಟ್ ಹಾಕೊಡ್ತೀವಿ ನಿಮ್ಗೋಸ್ಕರ.
ಹಿಂಗಾಯ್ತದೆ.
ಯಾಕೆ ನಿಮ್ಮ ಮನೇಲಿ ಇರ್ತಕ್ಕಂಥ ಪೇರೆಂಟ್ಸು ಇದನ್ನ ಏನಾರ ಮಾಡಿ ಬಿಡಿಸ್ಬೇಕು ಕ್ವಶನ್ ಒಂದೇ ಸಲ ಟಕ್ ಅಂತ ಬಿಡಕ್ಕಾಗಲ್ಲ.
ಕೈ ಬಿಡಿ,
ಇದನ್ನ ಕಲರ್ ಪ್ರಿಂಟ್ ಕೊಡ್ತೀವಿ, ನಮ್ಮ ಶಾಲೆಯಿಂದಲೇ ಕೊಡ್ತೀವಿ, ನಮ್ಮ ಶಾಲೆಯ ವತಿಯಿಂದ ಇದರ ಕಲರ್ ಪ್ರಿಂಟ್ ಕೊಡ್ತೀವಿ.
ಹಂತ ಹಂತವಾಗಿ ಕೈ ಬಿಡು, ಕೈ ಬಿಡು,
ನೀವು ಮನೆಯವ್ರಿಗೆ ಹೇಳಿ ಏನಾದ್ರೂ ಪ್ರಯತ್ನ ಮಾಡಿ ನೋಡಿ, ಹಿಂಗೆಲ್ಲ ಆಗ್ಬಿಡುತ್ತೆ, ಬಾಯಿ ತೂತ್ ಬಿದ್ಬಿಡುತ್ತೆ, ಹೊರಟೋಗುತ್ತೆ, ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಹೇಳಿ ಎದುರಿಸಿ ನೀವೇನ್ ಮಾಡಿಸ್ಬೇಕು?
ಕಂಟ್ರೋಲ್ ಮಾಡಿ
ಇದನ್ನ ಬಿಡಿಸ ಬಿಡಿಸ್ತೀರಾ?
ಬಿಡಿಸ್ಬೇಕು, ಅದನ್ನ ಬಿಡಿಸ್ಬೇಕು.
ಗ್ಯಾರಂಟಿನಾ? ಓಕೆ, ಆ ತರ ಬಿಡಿಸ್ತೀನಿ ಅನ್ನೋದಾದ್ರೆ ನೀವು ಈಗ ಏನ್ ಮಾಡ್ಬೇಕು? ನಾವು ಪ್ರತಿಜ್ಞೆ ಮಾಡ್ಬೇಕು.
ಪ್ರತಿಜ್ಞೆ ಮಾಡ್ಬೇಕು, ಪ್ರಾಮಿಸ್ ಮಾಡ್ಬೇಕು.
ಈಗ ಪ್ರತಿಜ್ಞೆ ಮಾಡೋಣ. ಓಕೆ, ಪ್ರತಿಜ್ಞೆ ಮಾಡೋಣ.
ಬೀಡಿ ಎಲ್ಲ ಕೈಯೆಲ್ಲ ಮುಂದೆಲ್ಲ ಹೇಳಿ ಜೋರಾಗೆ.
ನಾನು ನನ್ನ ಜೀವನದಲ್ಲಿ ಎಂದೆಂದಿಗೂ ಯಾವುದೇ ರೀತಿಯಾದ ತಂಬಾಕು ಉತ್ಪನ್ನಗಳನ್ನು ಸೇವಿಸುವುದಿಲ್ಲ.
ಯಾವ
ಹಾಗೆಯೇ ನನ್ನ ಕುಟುಂಬದ ಸದಸ್ಯರಾಗಲಿ, ಸ್ನೇಹಿತರಾಗಲಿ, ಸಹಪಾಠಿಗಳಾಗಲಿ ಯಾವುದೇ ರೀತಿಯ ತಂಬಾಕು ಉತ್ಪನ್ನಗಳನ್ನು ಸೇವಿಸದಂತೆ ಪ್ರೇರೇಪಿಸುತ್ತೇನೆ.
ಪ್ರೇರೇಪಿಸುತ್ತೇನೆ.
ಅದೇ ರೀತಿ ನನ್ನ ಮನೆ, ಶಾಲೆ, ಕಚೇರಿ, ಒಟ್ಟಾರೆ ನಮ್ಮ ಪರಿಸರವನ್ನು ತಂಬಾಕು ಉತ್ಪನ್ನಗಳಿಂದ
ನನ್ನ ಒಟ್ಟಾರೆ ನಮ್ಮ ತಂಬಾಕು
ಕಲುಷಿತಗೊಳಿಸದಂತೆ
ಕಲುಷಿತಗೊಳಿಸದಂತೆ
ಸಂರಕ್ಷಿಸುತ್ತೇನೆ.
ಸಂರಕ್ಷಿಸುತ್ತೇನೆ.
ಹಾಗೆಯೇ ತಂಬಾಕು ಹಾಗೂ ನಿಕೋಟಿನ್ ಉದ್ದಿಮೆಗಳ ಆಕರ್ಷಕ ಉತ್ಪನ್ನಗಳ ಹಿಂದಿರುವ ಕರಾಳ ಉದ್ದೇಶಗಳ
ತಂಬಾಕು ಹಾಗೂ ನಿಕೋಟಿನ್ ಉದ್ದಿಮೆಗಳ ಉತ್ಪನ್ನಗಳ
ಅರಿವು ನಮಗಿದೆ. ಹಾಗಾಗಿ ಇವುಗಳ ಹಸ್ತಕ್ಷೇಪಕ್ಕೆ ನಮ್ಮ ಯುವ ಸಮೂಹ ಬಲಿಯಾಗಲು ನಾವು ಬಿಡುವುದಿಲ್ಲ. ಹಾಗೂ ತಂಬಾಕು ಮುಕ್ತ ಸಮಾಜವನ್ನು ಕಟ್ಟಲು ನಾವೆಲ್ಲರೂ ಇಂದಿನಿಂದಲೇ ಪಣ ತೊಡೋಣ. ಜೈ ಹಿಂದ್. ಓಕೆ.